ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Simpleshivu ಮಾತಾಡ್ತಾ ಇರೋದು. ಈ ವಾರ Aapayavide heccharike ಚಿತ್ರ ಬಿಡುಗಡೆಯಾಗಿದೆ. ನಾನು ನೋಡ್ಕೊಂಡ್ಬಂದೆ, ತುಂಬ ಚೆನ್ನಾಗಿದೆ. ಈ ಚಿತ್ರದ ಮುಖ್ಯ ಪಾತ್ರದಲ್ಲಿ ವಿಕಾಸ್ ಅವರು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ವಿಕಾಸ್ ಅವರು ನಮಗೆ ಮೊದಲು ಪರಿಚಯ ಆಗಿದ್ದು Zee kannadaದಲ್ಲಿ ಬರ್ತಾ ಇರೋಂಥ Annaiah serialನಲ್ಲಿ shivu ಪಾತ್ರವನ್ನು ಮಾಡ್ತಿದ್ದಾರೆ. Annaiah serialನಲ್ಲಿ ತುಂಬ ಮುಗ್ಧ ಪಾತ್ರ, ಹಳ್ಳಿ ಹುಡುಗನ ಪಾತ್ರ, ಫ್ಯಾಮಿಲಿ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಆದರೆ Annaiah serial ಮಾಡಿರೋ ಪಾತ್ರಕ್ಕೂ ಈ Aapayavide heccharike ಚಿತ್ರದಲ್ಲಿ ಮಾಡಿರೋ ಪಾತ್ರಕ್ಕೂ ತುಂಬ ಡಿಫರೆನ್ಸ್ ಇದೆ. ಅದನ್ನು ದಯವಿಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಬೇಕು, ವಿಕಾಸ್ ಅವರು ಯಾವ ರೀತಿ ತಮ್ಮ ಅಭಿನಯವನ್ನು, ಆ್ಯಕ್ಟಿಂಗನ್ನು ಮಾಡಿದ್ದಾರೆ ಅಂತ. ಮತ್ತು ವಿಕಾಸ್ ಅವರ ಜೊತೆಗೆ ಇನ್ನಿಬ್ಬರು ಸಹ ನಟರಾದ Mithun thirthahalli, Raghava kodachadri ಇವರ ಇಬ್ಬರ ಒಂದು ಕಾಮಿಡಿ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಮತ್ತು ಡೈರೆಕ್ಟರ್ ಸರ್ Abhijith thirthahalli ಅವರು ಈ ಸಿನಿಮಾದ ಮೂಲಕ ಅವರು ಹಾಡು ಬರೆಯುವುದು, ಆ್ಯಕ್ಟಿಂಗ್ ಮಾಡಿರುವುದು ಮತ್ತು ಡೈರೆಕ್ಷನ್ ಮೂರು ಫೀಲ್ಡಲ್ಲೂ ಸೈ ಅನ್ನಿಸ್ಕೊಂಡು ಕನ್ನಡಿಗರಿಗೆ ಮತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಉತ್ತಮ ಹಾರರ್ ಕಾಮಿಡಿ ಚಿತ್ರವನ್ನು ಕೊಟ್ಟಿದ್ದಾರೆ. Aapayavide heccharike ಒಂದು ಹಾರರ್ ಜೊತೆಗೆ ಕಾಮಿಡಿ ಮತ್ತು ಯುವಕರಿಗೆ ಒಂದು ಸಂದೇಶ ನೀಡುವ ಒಂದು ಚಿತ್ರ ಅಂತ ಕರಿಬೋದು. ಮತ್ತು ಈ ಚಿತ್ರದಲ್ಲಿ ವಿಲನ್ ಯಾರು ಅಂತ ಗೊತ್ತೇ ಆಗಲ್ಲ. ಕ್ಲೈಮ್ಯಾಕ್ಸಲ್ಲಿ ಈ ಚಿತ್ರದ ವಿಲನ್ ಯಾರು ಅಂತ ಗೊತ್ತಾಗುತ್ತೆ. ಟ್ವಿಸ್ಟ್ ಕೂಡ ಇದೆ. Aapayavide heccharike ಚಿತ್ರ DOP ಆಗಲಿ, ಮ್ಯೂಸಿಕ್ ಆಗಲಿ, ಕ್ಯಾಮ್ರಾ ಬ್ಯಾಕ್ಗ್ರೌಂಡ್ ವರ್ಕ್ ಆಗಲಿ, ಆ ಕಾಡಿನಲ್ಲಿ ನಡೆಯುವಂಥ ಒಂದು ದೃಶ್ಯಗಳ ಮತ್ತು ಅದರ ಒಂದು ಸೀಕ್ವೆನ್ಸ್ ಆಗಲಿ ತುಂಬ ಚೆನ್ನಾಗಿ ತೆರೆ ಮೇಲೆ ಡೈರೆಕ್ಟರ್ Abhijith thirthahalli ಅವರು ಪ್ರೇಕ್ಷಕರಿಗೆ ಎಲ್ಲೂ ಬೇಜಾರಾಗದ ಹಾಗೆ ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಮತ್ತು ದಯವಿಟ್ಟು ಫ್ರೆಂಡ್ಸ್, ಹೊಸಬರ ಚಿತ್ರ, ಹಾಗಾಗಿ ದಯವಿಟ್ಟು ಈ ಶನಿವಾರ ಭಾನುವಾರ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರವನ್ನು ನೋಡಿ ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೊಸ ತಂಡಕ್ಕೆ ಬೇಕು. Aapayavide heccharike ನೀವು ಕೊಟ್ಟ ಒಂದು ದುಡ್ಡಿಗೆ ಮೋಸ ಆಗಲ್ಲ, ಪಕ್ಕ ಕಾಮಿಡಿ ಹಾರರ್ ಫಿಲಮ್ ಅಂತಲೇ ಕರಿಬಹುದು. ಈ ಚಿತ್ರದಲ್ಲಿ ಹೀರೋ ಜೊತೆಗೆ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ಜೊತೆಗೆ ಇರುವ ಫ್ರೆಂಡ್ಸು ಈ ಚಿತ್ರದ ಒಂದು ಮೇಯ್ನ್ ಪಾಯಿಂಟ್ ಅಂತಲೇ ಹೇಳ್ಬೋದು. ವಿಕಾಸ್ ಅವರು, ಮಿಥುನ್ ಅವರು, ರಾಘವ ಅವರು ಈ ಚಿತ್ರದ ಮೇಯ್ನ್ ಪಿಲ್ಲರ್ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಡೈರೆಕ್ಟರ್ Abhijith thirthahalli ಅವರು ಕೂಡ ಈ ಚಿತ್ರದಲ್ಲಿ ಮಧ್ಯ ಮಧ್ಯದಲ್ಲಿ ಬಂದು ಆ್ಯಕ್ಟಿಂಗ್ ಮಾಡಿ ತಮ್ಮ ಒಂದು ಸ್ಕಿಲ್ಲನ್ನು ತೋರಿಸಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಉತ್ತಮ ಕಂಟೆಂಟ್ ಉಳ್ಳ ಹಾರರ್ ಕಾಮಿಡಿ ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಅಪಾಯವಿದೆ ಚಿತ್ರವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.